ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನರೇಂದ್ರ ಮೋದಿ ಅವರು ಜಿ ಎಸ್ ಟಿ ದರ ಕಟ್ ಮಾಡಿದ್ರು. ಅಂದ್ರೆ ಈ ನ್ಯೂ ಜನರೇಷನ್ ರಿಫಾರ್ಮ್ ಕೇಂದ್ರ ಸರ್ಕಾರ ಮಾಡ್ತಿರೋದು. ಅದರಿಂದಾಗಿ ಹಬ್ಬದ ಸೀಸನ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಲಾಭ ಆಗುತ್ತೆ. ಅದರಲ್ಲೂ ಮುಂದಿನ ದಿನಗಳಲ್ಲಿ ಆರ್ಥಿಕತೆಗೆ, ದೇಶದ ಆರ್ಥಿಕತೆಗೆ ಅತಿ ದೊಡ್ಡ ಬಲ ಅಂತಾನೆ ಕನ್ಸಿಡರ್ ಆಗಿದೆ. ಪ್ರತಿಯೊಂದು ಫ್ಯಾಮಿಲಿ ಕೂಡ ದೊಡ್ಡ ಅಮೌಂಟನ್ನು ಆನ್ಯುವಲಿ ಸೇವ್ ಮಾಡುತ್ತೆ ಅಂತ. ಇದರ ವಿರುದ್ಧ ಈಗ kharge ಅವರೆಲ್ಲ ಆಕ್ರೋಶ ಭರಿತರಾಗಿ ಮಾತಾಡ್ತಿದ್ದಾರಲ್ಲ, ಇವರು ಎಂಟು ವರ್ಷದಿಂದ ದೊಡ್ಡ ಗಾಯ ಮಾಡಿ ಈಗ ಒಂದು ಸಣ್ಣ ಬ್ಯಾಂಡೇಜ್ ಹಾಕಿಬಿಟ್ಟಿದ್ದಾರೆ ಪಾಪ. ಲಕ್ಷ ಲಕ್ಷ ಕೋಟಿ ಮೊಗೆ ಮೊಗೆದುಕೊಂಡಿದೆ BJP ಸರ್ಕಾರ ಅಂತ ಅಟ್ಯಾಕ್ ಮಾಡ್ತಿದ್ರೆ kharge ಅವರು. ಮೋದಿ ಇಲ್ಲಿ ಜಿ ಎಸ್ ಟಿ ದರ ಕಟ್ ಮಾಡಿ ಹೊರೆ ಇಳಿಸಿರೋ ಹೊತ್ತಲ್ಲೇ ಕೈ ಸರ್ಕಾರ ಹೊಸ ಹೊರೆಯನ್ನ ಬರೆಯನ್ನ ಹಾಕುವ ಮೂಲಕ ಮತ್ತೆ ಬೆಲೆ ಏರಿಕೆ, ಇಳಿದಿರೋ ಬೆಲೆಯನ್ನ ಏರಿಸ್ತಾ ಇದೆ ರಾಜ್ಯ ಸರ್ಕಾರ. ಅಂದ್ರೆ ಕಾಂಗ್ರೆಸ್ ಆಡಳಿತ ಇರುವಂತಹ ರಾಜ್ಯ ಸರ್ಕಾರ ಈ ಕ್ರಮದ ಮೂಲಕ ಆಕ್ರೋಶಕ್ಕೆ ಗುರಿಯಾಗಿರೋದೀಗ. ಮತ್ತು kharge ಅವರ ವಿಡಿಯೋ ಬೇರೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, BJP ಶೇರ್ ಮಾಡಿರೋದು. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ kharge ಸಾಹೇಬರು ಸಿಕ್ಕಾಪಟ್ಟೆ ಅಟ್ಯಾಕ್ ಮಾಡಿದ್ದಾರೆ. ಈಗೇನ್ ನೀವು ಸಣ್ಣ ಬ್ಯಾಂಡೇಜ್ ಹಾಕ್ತೀರಿ, ಒಂಬತ್ತು ಸ್ಲ್ಯಾಬ್ ಮಾಡಿ ಐವತ್ತೈದು ಲಕ್ಷ ಕೋಟಿಯನ್ನ ಎಂಟು ವರ್ಷಗಳಲ್ಲಿ ಕಲೆಕ್ಟ್ ಮಾಡಿದ್ದೀರಾ, ದೋಚಿದ್ದೀರಾ, ಅಂದ್ರೆ ಟ್ಯಾಕ್ಸ್ ಹೊರೆ ಹಾಕಿ ಈಗ ಎರಡೂವರೆ ಲಕ್ಷ ಕೋಟಿ ಸೇವಿಂಗ್ಸು ಫೆಸ್ಟಿವಲ್ಲು ಅಂತ ಒಂದು ಸ್ಮಾಲ್ ಬ್ಯಾಂಡೇಡ್ ಹಾಕಕ್ ಬಂದಿದ್ದೀರಾ ಅಲ್ವಾ ಇಲ್ಲಿ ಅಂತೆಲ್ಲ ಅಟ್ಯಾಕ್ ಮಾಡಿದ್ರು. ಈ ಗಬ್ಬರ್ ಸಿಂಗ್ ಟ್ಯಾಕ್ಸು ಎಲ್ಲ ಪೆನ್ಸಿಲ್ಲು, ಬುಕ್ಕು, ಟ್ರೀಟ್ಮೆಂಟ್ ಮೇಲೆ, ರೈತರ ಮೇಲೆ, ಎಲ್ಲಾದ್ರ ಮೇಲೂ ಹೊರೆ ಹಾಕಿ ವಸೂಲಿ ಮಾಡಿದ್ರ ನೆನಪಿದ್ಯಾ ಇಲ್ವಾ ಅಂತೆಲ್ಲ ಗುಡುಕ್ತಿದ್ದಾರಲ್ಲ kharge ಸಾಹೇಬ್ರು. ಈ ಹೊತ್ತಲ್ಲಿ ಕಾಂಗ್ರೆಸ್ ಸರ್ಕಾರ ಈಗ ಇಳಿಸಿರೋ ಹೊತ್ತಲ್ಲಿ ಜಿ ಎಸ್ ಟಿ ದರ ಇಳಿಕೆ ಆಗಿ ಬೆಲೆ ಇಳಿಕೆ ಆಗಿರೋದ್ರ ಮೇಲೆ ಎಕ್ಸ್ಟ್ರಾ ಟ್ಯಾಕ್ಸ್ ಅನ್ನ ಹಾಕಿರೋದು. ಇದು ಯಾಕೆ ಹಾಕಿದ್ರು ಅನ್ನೋದೇ. ಆ ದೊಡ್ಡ ಗಾಯಕ್ಕೆ ಮೋದಿ ಸಣ್ಣ ಬ್ಯಾಂಡೇಜ್ ಹಾಕ್ತಿದ್ದಾರೆ ಅಂತ ಹೇಳಿರೋ kharge ಅವರು ಆ ಬ್ಯಾಂಡೇಜ್ ಅನ್ನು ಕೆರೆದು ಗಾಯ ಮಾಡಿರೋದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಹಾಗಾದ್ರೆ ಬ್ಯಾಂಡೇಜ್ ಮೇಲೆ ಮತ್ತೊಂದು ಗಾಯ ಮಾಡಿದೆ ಅಂತ ಆಯ್ತಲ್ವಾ ನೀವು ಹೇಳೋ ಪ್ರಕಾರನೇ ಅರ್ಥ ಮಾಡ್ಕೊಂಡ್ರೆ. ಈಗ ಹೊಸ ಟ್ಯಾಕ್ಸ್ ಹಾಕಿರೋದು ಯಾಕೆ ಅನ್ನೋ ಪ್ರಶ್ನೆ ಬರತ್ ನೋಡಿ. himachalpradeshದಲ್ಲಿ ಏನ್ ಮಾಡಿದ್ದಾರೆ ಅಂತ ಕೇಳಿದ್ರೆ, ಈ ಸಿಮೆಂಟ್ದು ಮೂವತ್ತೈದು ನಲ್ವತ್ತು ರೂಪಾಯಿ ಇಳಿದಿದೆ already G S T cut ಮಾಡಿರೋದ್ರಿಂದ. ನೋಡಿ ಎಷ್ಟು ದೊಡ್ಡ ಅಮೌಂಟ್ ಅಂತ, ಒಂದು ಬ್ಯಾಗ್ಗೆ ಪರ್ ಬ್ಯಾಗ್ ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಕಡಿಮೆ ಆಗುತ್ತೆ ಸಿಮೆಂಟ್ ಪ್ರೈಸ್. ಆದರೆ ಈಗ C G C R ಟ್ಯಾಕ್ಸನ್ನು ರಾಜ್ಯ ಸರ್ಕಾರ ಹಾಕುವ ಮೂಲಕ ಅಲ್ಲಿ ಮತ್ತೆ ಜಾಸ್ತಿ ಆಗಿದೆ. ಸುಮಾರು ಐದು ರೂಪಾಯಿಯಷ್ಟು ಜಾಸ್ತಿ ಮಾಡಿ ಆ ಬೆಲೆ ಏರಿಕೆಗೆ ಕಾರಣ ಆಗಿದೆ.
ಜಿ ಎಸ್ ಟಿ ದರ ಕಟ್ ಅನುಕೂಲ ಸಿಗತ್ತೆ ಅಂತ ಜನ ನೋಡ್ತಾ ಇರುವಾಗ, ಎದುರು ನೋಡ್ತಿರುವಾಗ, ಅದು ಜಾರಿನೂ ಆಗ್ತಿರುವಾಗ ಅದರ ಮೇಲೆ ಮತ್ತೆ ಇವರು ಟ್ಯಾಕ್ಸ್ ಹಾಕಿ ಜಾಸ್ತಿ ಮಾಡಿರೋದು ಯಾಕೆ? ಹಾಗಾದ್ರೆ ಇವ್ರಿಗೆ ದರ ಕಡಿಮೆ ಮಾಡಿರೋ ಸಮಯದಲ್ಲಿ ಅಟ್ಯಾಕ್ ಮಾಡುವಂತ ಅರ್ಹತೆ ಇದೆಯಾ? ಇವರೇ ಜಾಸ್ತಿ ಮಾಡ್ಕೊಂಡು ಕೂತಿದ್ದಾರೆ, ಕಡಿಮೆ ಮಾಡಿರೋದನ್ನ ಅಟ್ಯಾಕ್ ಮಾಡ್ತಿದ್ದಾರೆ. ಮತ್ತೊಂದ್ ಕಡೆ kharge ಅವರ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಈಗ. ಅವ್ರು ಹೇಳಿದ್ದಾರೆ ಈ ರೀತಿ ಅನ್ನೋದೇ ಆಶ್ಚರ್ಯ ಆಗ್ತಿದೆಯಪ್ಪ, ಇದೇನು ಫೇಕ್ ವಿಡಿಯೋನೋ ನಿಜಾನೋ, ಹಿಂಗೂ ಹೇಳಕ್ ಸಾಧ್ಯನಾ? B J P ಅಕೌಂಟ್ಸ್ ಅಲ್ಲಿ ಇದು ಶೇರ್ ಆಗಿರೋದ್ರಿಂದಾಗಿ, ಅಫಿಷಿಯಲಿ ಅವ್ರು ಶೇರ್ ಮಾಡ್ಕೊಂಡಿರೋದ್ರಿಂದಾಗಿ ಇದನ್ನ ನಿಜ ಅಂತ ನಂಬಬೇಕಾ? ಆದ್ರೂ ಕಷ್ಟ ಇದನ್ನ ನಂಬೋದಕ್ಕೆ. kharge ಅವ್ರದ್ದು ಅನ್ನಲಾದ ವಿಡಿಯೋ ಅವ್ರು ಶೇರ್ ಮಾಡ್ಕೊಂಡಿರೋದು ಇದು ನಿಜವಾಗಿಯೂ ಫೇಕೋ ರಿಯಲ್ಲೋ ಇನ್ನೂ ನನಗಂತೂ ಆಶ್ಚರ್ಯ ಆಗತ್ತೆ. ಯಾಕಂದ್ರೆ ಇಷ್ಟು ಗೊತ್ತಿಲ್ದಿರೋಕೆ ಸಾಧ್ಯನೇ ಇಲ್ಲ ಯಾರಿಗಾದ್ರೂ, ಅವರು ಒಬ್ರು ಸೀನಿಯರ್ ಲೀಡರ್ ಆಗಿ. ಆ ವಿಡಿಯೋದಲ್ಲಿ ಏನಿದೆ ಅಂದ್ರೆ, kharge ಅವರದ್ದು ಅಂತ ಈಗ ಶೇರ್ ಆಗ್ತಿರೋ ವಿಡಿಯೋದಲ್ಲಿ, B J P ಬಿಟ್ಟಿರೋ ವಿಡಿಯೋದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಟ್ಯಾಕ್ಸ್ ಹಾಕಿ, ಜಿ ಎಸ್ ಟಿ ಹಾಕಿ ಸಿಕ್ಕಾಪಟ್ಟೆ ವಸೂಲಿ ಮಾಡಿದ್ದಾರೆ ಮೋದಿ, ಅಂದ್ರೆ ಕಲೆಕ್ಟ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಕಲೆಕ್ಷನ್ ಆಗಿದೆ ಅಂತ ಹೇಳಿರುವಂಥ ವಿಡಿಯೋ ಅದು. ಅವರೇ ಹೇಳಿದ್ದಾರೆ ಅಂತ ಅವರದ್ದೇ ವಿಡಿಯೋ ಅಂತ ಶೇರ್ ಮಾಡ್ಕೊಂಡಿದ್ದಾರೆ, B J P officially share ಆಗ್ತಾ ಇದೆ. ನಮಗಂತೂ ಆಶ್ಚರ್ಯನೇ ಆಗಬೇಕು, kharge ಅವ್ರಿಗೆ ಇನ್ಫಾರ್ಮೇಶನ್ ಇಲ್ಲದೆ ಇರೋಕೆ ಸಾಧ್ಯನಾ? ಪೆಟ್ರೋಲ್ ಡೀಸೆಲ್ ಮೇಲೆ ಜಿ ಎಸ್ ಟಿ ಯಾವಾಗಿಂದ? ಇದು ರಾಹುಲ್ ಗಾಂಧಿಯವ್ರ ಯೂನಿವರ್ಸಿಟಿಲಿ ಕಲ್ತ ಪರಿಣಾಮ ಅಂತ ರಾಹುಲ್ ಗಾಂಧಿಯವರ ಹೆಸರು ಹಾಕಿ kharge ಅವ್ರ ವಿರುದ್ಧ ಅಟ್ಯಾಕ್ ಮಾಡ್ತಿದ್ದಾರೆ.
इतने पैसे जमा लिए, चाहे वो पेट्रोल हो, डीजल हो, दूसरी चीजें हो, उनके ऊपर ये जीएसटी लगाकर कम से कम तेईस लाख रुपए उन्होंने जमा किया।
ಸುಮ್ ಸುಮ್ಮನೆ ಬೇಸ್ಲೆಸ್ ಆಗಿ ಏನೇನೋ ಹೇಳೋದು ಸರಿ, ಈ ರೀತಿನೂ ನೀವು ಹೇಳ್ಬೋದು, ಅಟ್ಯಾಕ್ ಮಾಡ್ಬೋದು. ಅದು kharge ಅವರು ಒಬ್ರು ಸೀನಿಯರ್ಗೆ petrol diesel G S T ಹಾಕಿದ್ದಾರೆ ಅಂತ ಹೇಳುವಷ್ಟು ಪರಿಸ್ಥಿತಿ, ಆ ಮಾಹಿತಿಯ ಕೊರತೆ ಇದೆಯಾ ಅಂತ ಅಟ್ಯಾಕ್ ಮಾಡ್ತಿದ್ದಾರೆ. ಆದರೂ ಈ ವಿಡಿಯೋ ಬಗ್ಗೆನೇ ಡೌಟ್ ಆಗೋ ಮಟ್ಟಿಗೆ ಆಶ್ಚರ್ಯ ಆಗ್ತಿದೆ, ಹಿಂಗೂ ಹೇಳಕ್ ಸಾಧ್ಯನಾ ಅಂತ. ನೋಡೋಣ, ಅದ್ರ ಬಗ್ಗೆ ಇನ್ನಷ್ಟು ಕ್ಲಾರಿಟಿ ಸಿಗಬಹುದೇನೋ. ಇದು ಒಂದು ಕಡೆ ನೋಡಿ, himachalpradeshದಲ್ಲಿ ಈಗ ಕಡಿಮೆ ಆಗಿರೋದ್ರ ಮೇಲೆ ಇವರು ಎಕ್ಸ್ಟ್ರಾ ಟ್ಯಾಕ್ಸ್ ಹಾಕಿ ಮತ್ತೆ ಬೆಲೆ ಏರಿಕೆ ಮಾಡಿ ಕೂರಿಸಿದ್ದಾರೆ. ಅಲ್ಲಿ ಗೊತ್ತಲ್ಲ ನಿಮಗೆ ಗ್ಯಾರಂಟಿ ಯಾವ ಥರ ಪರಿಸ್ಥಿತಿ ಆಗಿ ಬಿದ್ದಿತ್ತು. ಈ ಸಂಬಳ ಕೊಡೋಕೆ, ಸರ್ಕಾರಿ ನೌಕರರ ಸಂಬಳನೂ ಕೊಡೋದಕ್ಕಾಗದೆ ಮುಖ್ಯಮಂತ್ರಿನೇ ಅದನ್ನು ಸ್ವತಃ ಒಪ್ಪಿಕೊಂಡಿದ್ರು. ಎಲ್ಲರೂ ಬಿಟ್ಟು ಕೊಡೋದಾದ್ರು ಕೊಡಿ, ಸಬ್ಸಿಡಿ ಎಲ್ಲ ನಮಗೆ ಬೇಡ ಅಂತ ಬಿಟ್ಟರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅವರೇ ರಿಕ್ವೆಸ್ಟ್ ಮಾಡಿದ್ದು ಸಹಿತ ನೆನಪಿದೆ ನಮಗೆ. ಇನ್ನು ಕರ್ನಾಟಕದಲ್ಲಿ ಏನು ಎಕ್ಸ್ಟ್ರಾ ಹಾಕಿಲ್ವಾ? ಡೀಸೆಲ್ಲು ಪೆಟ್ರೋಲ್ ಮೇಲೆ ಏರಿಕೆ ಮಾಡಿದ ನೆನಪಿದೆ ನಮಗೆ. ಮತ್ತು ಹಾಲಿನ ದರ, ಬೇರೆ ಬೇರೆ ಬಿಲ್ಗಳು, ಮೊನ್ನೆ ಅಷ್ಟೇ ಈ ಮುಜರಾಯಿ ಸಂಬಂಧಪಟ್ಟಂತೆ ಕೂಡ ಹೈಕ್ ಮಾಡಿದ್ರಲ್ಲ, ಮುಜರಾಯಿ ಟೆಂಪಲ್ ಸೇವಾ ಟಿಕೆಟ್ ಪ್ರೈಸನ್ನು ಹೈಕ್ ಮಾಡಿದ್ರು. ಟ್ವೆಲ್ ಇಯರ್ಸಿಂದ ಅದು ರಿವೈಸ್ ಆಗಿರಲಿಲ್ಲ ಅನ್ನೋ ಕಾರಣ ಕೊಟ್ಟು ಅದನ್ನು ಹೈಕ್ ಮಾಡಿದ್ರು. ಒಂದು ಲಿಸ್ಟೇ ಇದೆ ನೋಡಿ, ನ್ಯಾಷನಲ್ ಮೀಡಿಯಾ ರಿಪೋರ್ಟ್ ಮಾಡಿದಂಥದ್ದು.
A B C D Z ತನಕ ಎಲ್ಲ ಹೆಸರಲ್ಲೂ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಪ್ರೈಸ್ ಹೈಕ್ ಆಗಿದೆ ಅಂತ ಕಂಪ್ಲೀಟ್ ಡೀಟೇಲ್ಸನ್ನು ಕೊಟ್ಟು, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ್ಮೇಲೆ ಕರ್ನಾಟಕದಲ್ಲಿ ಯಾವ್ಯಾವ ಬೆಲೆ ಏರಿಕೆ ಆಗಿದೆ ಅನ್ನುವಂಥ ಒಂದು ಪಟ್ಟಿಯೇ ರೆಡಿ ಆಗೋದು ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನು ಕೂಡ ನಿಮ್ಮ ಮುಂದೆ ಮತ್ತೊಂದ್ಸಲ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈಗ ಕಾಂಗ್ರೆಸ್ಸು ಜಿ ಎಸ್ ಟಿ ದರ ಇಳಿಸಿರುವ ನಿರ್ಧಾರದ ವಿರುದ್ಧವೂ ಈಗ ಅಟ್ಯಾಕ್ ಮಾಡ್ತಿದ್ದಾರೆ kharge ಅವರೆಲ್ಲ. ಇಷ್ಟೆಲ್ಲ ದೋಚಿ ಸಣ್ಣ ಬ್ಯಾಂಡೇಜ್ ಹಾಕಕ್ ಬಂದಿದ್ದೀರಾ, ದೊಡ್ಡ ಅನ್ಯಾಯ ಆಗಿದೆ ಅಂತ. ಸಿದ್ದರಾಮಯ್ಯನವರು ಅಕ್ಸೆಪ್ಟ್ ಮಾಡ್ಕೊಂಡ್ರಪ್ಪ ಈ ಜಿ ಎಸ್ ಟಿ ದರ ಕಟ್ ವಿಷಯದಲ್ಲಿ ಅವರು ಚಕಾರ ಎತ್ತಲಿಲ್ಲ. ಸಿದ್ದರಾಮಯ್ಯನವರು ಇದು ತುಂಬಾ ಒಳ್ಳೆ ನಡೆ ಅನ್ನೋ ಥರ ಜನಕ್ಕೆ ತಲುಪಲಿ ಅಷ್ಟೇ ಅನ್ನೋದಷ್ಟೇ ಹೇಳಿ ಟೀಕಿಸದೆ ಒಪ್ಕೊಂಡ್ರು. ಇದಲ್ವಾ ಆಶ್ಚರ್ಯ ಅಂದ್ರೆ, ಸಿದ್ದರಾಮಯ್ಯನವರು ಮೋದಿ ಸರ್ಕಾರದ ಯಾವ್ದಾದ್ರು ಒಂದು ನಡೆಯನ್ನ ಟೀಕಿಸದೆ ಒಪ್ಪಿಕೊಳ್ಳೋದು ಅಂದ್ರೇನೆ ಅದು ಪರಮಾಶ್ಚರ್ಯ ಅಂತಾನೆ ಸುದ್ದಿ ಆಯ್ತು. ಆದ್ರೆ ಕಾಂಗ್ರೆಸ್ ಈಗ ಯಾವ ತರ ಅಟ್ಯಾಕ್ ಮಾಡ್ತಿದೆ ಅಂದ್ರೆ, ಗಬ್ಬರ್ ಸಿಂಗ್ ಟ್ಯಾಕ್ಸಿಂದಾಗಿ ಇಡೀ ದೇಶವನ್ನ ದೊಡ್ಡ ಮಟ್ಟದಲ್ಲಿ ಮೊಗೆ ಮೊಗೆದು ದೋಚಲಾಗಿದೆ ಅನ್ನೋ ರೀತಿಯಲ್ಲಿ. ಆದ್ರೆ ಇಳಿಸಿರುವ ಹೊತ್ತಲ್ಲಿ ಕಾಂಗ್ರೆಸ್ ಸರ್ಕಾರ ಟ್ಯಾಕ್ಸ್ ಹಾಕಿ ಮತ್ತ ಬೆಲೆ ಜಾಸ್ತಿ ಮಾಡ್ತಿರೋದು ಯಾಕೆ ಅನ್ನೋದಕ್ಕೆ ಮಾತ್ರ kharge ಅವರ ಬಳಿ ಉತ್ತರ ಇದೆಯೋ ಇಲ್ವೋ ಗೊತ್ತಿಲ್ಲ. ಇದು ಬಿಟ್ಟು ಹಾಕಿ ಹಳೆ ವಿಡಿಯೋಗಳು ಯಾವ ತರ ವೈರಲ್ ಆಗ್ತಿದೆ. ಚಿದಂಬರಂ ಅವ್ರದ್ದು, ಅವತ್ತು ವಿತ್ತ ಸಚಿವರಾಗಿದ್ದ ಚಿದಂಬರಂ ಅವರ ವಿಡಿಯೋ ಈಗ ಮಸ್ತ್ ವೈರಲ್ ಆಗ್ತಿದೆ. ಇನ್ಫ್ಲೇಷನ್ನು, ಹಣದುಬ್ಬರ ಜಾಸ್ತಿ ಇರೋ ಬಗ್ಗೆ ಚರ್ಚೆ ಬಂದಾಗ ಅವರು ಸೆಷನ್ನಲ್ಲಿ ಏನು ಹೇಳಿದ್ರು ಅನ್ನುವಂಥ ವಿಷಯ. ಬೆಲೆ ಏರಿಕೆ ಮಾಡೋದು ತುಂಬ ಒಳ್ಳೆ ವಿಷಯ, ರೈತರಿಗೆ ಬೆಲೆ ಚೆನ್ನಾಗಿ ಸಿಗತ್ತೆ. ಈಗ ಗೋಧಿ ಹಿಟ್ಟನ್ನು ಕಡಿಮೆ ದುಡ್ಡು ಕೊಟ್ಟು ಅಲ್ಲಿ ಗೋಧಿ ಬೆಳೆಗಾರನಿಗೆ ಜಾಸ್ತಿ ದುಡ್ಡು ಕೊಡೋಕ್ಕಾಗಲ್ವಲ್ಲ. ಸೊ ಬೆಳೆಗಾರನಿಗೆ ಜಾಸ್ತಿ ದುಡ್ಡು ಸಿಗಬೇಕು ಅಂದರೆ ಗೋಧಿ ಹಿಟ್ಟಿನ ಬೆಲೆನೂ ಜಾಸ್ತಿ ಆಗಬೇಕು. ಅದೇ ಥರ ಎಲ್ಲಾನು ಹಾಗೆ ಅಂತ ಎಕ್ಸಾಂಪಲ್ ಕೊಟ್ಟು ಇದು ಒಂದು ಒಳ್ಳೆ ಆರ್ಥಿಕ ನೀತಿ ಅಂತ ಅವರು ಎಕ್ಸ್ಪ್ಲೇನ್ ಮಾಡಿದ್ರು ಸೆಷನ್ನಲ್ಲಿ. ನೋಡಿ ಎಂಥ ನಾಲೆಜು ಅಂತ ಈಗ ಬಿ ಜೆ ಪಿಗರು ಅದನ್ನು ಶೇರ್ ಮಾಡ್ಕೊಳ್ತಿದ್ದಾರೆ. ಹಣದುಬ್ಬರ ಕಂಟ್ರೋಲ್ ಮಾಡೋದಕ್ಕಾಗದೆ, ಬೆಲೆ ಇಳಿಸೋದಕ್ಕಾಗದೆ ರೈತರಿಗೋಸ್ಕರ ನಾವು ಬೆಲೆ ಹೆಚ್ಚು ಮಾಡಿದ್ದೀವಿ ಅನ್ನೋ ಅರ್ಥದ ಮಾತುಗಳನ್ನಾಡಿದ್ದ ಅವತ್ತಿನ ಯು ಪಿ ಎ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಬೌದ್ಧಿಕತೆ ಅಥವಾ ಜನರಿಗೆ ಕಣ್ಣಿಗೆ ಮಣ್ಣೆರಚುವಂಥ ರೀತಿಯನ್ನ ನೋಡಿ ಅಂತ ಬಿಜೆಪಿ ಆ ವಿಡಿಯೋ ಶೇರ್ ಮಾಡಿ ಅಟ್ಯಾಕ್ ಮಾಡ್ತಾ ಇದೆ. ಮತ್ತೊಂದು ಕಡೆ ಇನ್ನೊಂದು ವಿಡಿಯೋ ವೈರಲ್ ಆಗಿತ್ತು. ನೀವು ಇಪ್ಪತ್ತು ರೂಪಾಯಿ ಕೊಟ್ಟು ಐಸ್ ಕ್ರೀಮ್ ತಿಂತೀರಾ, ಆದ್ರೂ ಗೋಧಿ ಹಿಟ್ಟು ಮೇಲೆ ಅಕ್ಕಿ ಮೇಲೆ ಒಂದು ರೂಪಾಯಿ ಜಾಸ್ತಿ ಮಾಡಿದ್ರೆ ನಿಮಗೆ ಸಿಟ್ಟು ಬಂದ್ಬಿಡುತ್ತೆ ಅಂತ. ಐಸ್ ಕ್ರೀಮಿಗೂ ಅಕ್ಕಿ ಗೋಧಿಗೂ ಕಂಪೇರ್ ಮಾಡುವಂಥದ್ದು ಕೂಡ ಇದೆಯಾ? ಅದು ಕೂಡ ಒಬ್ರು ದೇಶದ ವಿತ್ತ ಸಚಿವರಾಗಿ ಹಿಂಗೂ ಹೇಳ್ಬೋದಾ ಅನ್ನೋದು ಆಶ್ಚರ್ಯ ಆಗಿತ್ತು. ಐಸ್ ಕ್ರೀಮ್ ಬೆಲೆ, ಅನ್ನ ಹೊಟ್ಟೆಗೆ ತಿನ್ನುವ ಅನ್ನದ ಬೆಲೆ ಎರಡೂ ಒಂದೇನಾ ಹಂಗಾದ್ರೆ ಅನ್ನೋದು ಕೂಡ ಆ ವಿಡಿಯೋ ಕೂಡ ಶೇರ್ ಮಾಡಿ ಅದನ್ನು ವೈರಲ್ ಮಾಡಿದ್ರು ಬಿಜೆಪಿಗರು.
A view of the middle class that most people belong to. There are many other sections. Yes, food inflation is high. Sometimes, and I've written about this once, we are prepared to pay fifteen rupees for a bottle of water, but we will not bear one rupee increase in the price of a kilo of rice or a kilo of wheat. We are prepared to pay twenty rupees for an ice cream cone, but won't pay one rupee more for a kilo of wheat or kilo of rice.
There are a number of factors that give rise to inflation. I do not wish to take the time of the House in explaining these factors. Some are factors that are the result of conscious policies. For example, if you increase through a number of measures farm wages, which is a good thing to do, it will have an inflationary impact. If you increase farm prices, which I strongly believe is a good thing to do, it will have an impact on prices. You cannot have high prices for paddy and low price for rice. You cannot have a high price for wheat and low price for atta. So in a country where farm wages are low and farm prices are low, yet about sixty percent of the people of the country depend in one way or another on agriculture, I think it's good economic policy to increase farm wages and to increase farm prices.
ನೋಡಿ, ಅವತ್ತಿನ U P A old days ಅಂದರೆ ಹಿಂಗಿತ್ತು, ಅರ್ಥ ಮಾಡ್ಕೊಳ್ಳಿ. ಇವತ್ತು ಹಣದುಬ್ಬರವನ್ನು ದಾಖಲೆಯ ಸಂಖ್ಯೆಯಲ್ಲಿ ಇಳಿಕೆ ಮಾಡಿ ಒಂದು ಒಳ್ಳೆ ಸಾಧನೆ ಮಾಡಿದೆ ಮೋದಿ ಸರ್ಕಾರ. ಜಿ ಎಸ್ ಟಿ ದರ ಕಟ್ಟು, ಈ ರಿಫಾರ್ಮ್ ಇಡೀ ಜಗತ್ತಿನಲ್ಲಿ ಆರ್ಥಿಕ ಒತ್ತಡ ಸೃಷ್ಟಿಯಾಗಿರೋ ಹೊತ್ತಲ್ಲಿ ಇಂಥದ್ದೊಂದು ಬೆಲೆ ಇಳಿಕೆಯ ಜಿ ಎಸ್ ಟಿ ದರ ಕಟ್ ಮಾಡುವಂಥ ಹೆಜ್ಜೆಯನ್ನ ಬೇರೆ ಯಾರಿಂದನೂ ಇಡೋದಕ್ಕೆ, ಕಲ್ಪಿಸ್ಕೊಳ್ಳೋಕೆ ಕಷ್ಟ. ಅದನ್ನು ಭಾರತ ಮಾಡಿದೆ ಅಂದರೆ ಭಾರತದಲ್ಲಿ ಆರ್ಥಿಕತೆ ಅಷ್ಟು ಸುಸ್ಥಿರವಾಗಿದೆ ಅನ್ನೋ ಮೆಸೇಜ್ ಇದು ಅಂತ BJP ತಿರುಗಿ ಬೀಳ್ತಾ ಇದೆ. ಈಗ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.